ರೀ, ತಲೆಗೆ 50 ರೂಪಾಯಿ ಜಾಸ್ತಿ ಕೊಟ್ರೆ ಸುಗ್ಗಿ ಮುಗಿ ಮಟ ಸಾವಿರಾರು ಆಳ್ಬೇಕಕ್ಕ. ಲೆಕ್ಕ ಹಾಕಿದ್ರ ರೊಕ್ಕ ಎಷ್ಟು ಹೊಕ್ಕಾವ ಲೆಕ್ಕ ಮಾಡ್ರಿ. ಅದಲ್ದ ಆಳ್ ಕಳ್ಸಾಕ ಗಾಡಿ ಕಳ್ಸ್ಬೇಕು, ಆ ಗಾಡಿಗೆ ಡೀಸೆಲ್ ಹಾಕ್ಸ್ಬೇಕು, ಡೀಸೆಲ್ ಅಲ್ದ ಗಾಡಿಗೆ ಡ್ರೈವರ್ ಬೇಕು, ಮತ್ತು ಆ ಡ್ರೈವರನ್ ಖರ್ಚು ಎಲ್ಲ ಲೆಕ್ಕ ಹಾಕಿ ನೋಡಿದ್ರೆ ಹಿರಿಯರು ಹಂಗಲ್ದ ಮಾಡಿಲ್ಲ. ಇದ್ದೂರ್ ಲಾಭ ಬೇರೂರ್ ಲುಕ್ಸಾನ್ ಅಂತ. ಸ್ವಲ್ಪ ಲೆಕ್ಕ ಹಾಕಿ ವಿಚಾರ ಮಾಡ್ರಿ.
ಅಂದ್ರೆ ಏನೀಗ ಬರೋದಿಲ್ಲ ಅಂದವ್ರಿಗೆ ಕಾಲ್ ಬಿದ್ದು ಕರ್ಕೊಂಬರ್ಬೇಕನೀಗ? ಹಿಂದಿನ ಕಾಲದಾಗ ಪಡಿ ಕಾಳು ಕೊಡ್ತಾನೆ ಅಂತಂತಂದ್ರೆ 10 ಆಳು ಹೇಳಿದ್ರೆ 20 ಆಳು ಬಂದು ಮ್ಯಾರ ನಿಂತಿದ್ವ. ಯಾಕಂದ್ರೆ ಅವಾಗ ತಿನ್ನಾಕ ಕುಳಿದಿದ್ದಿಲ್ಲ. ಆದ್ರೆ ಈಗ ಹಂಗಲ್ಲ, ಗೋರ್ಮೆಂಟ್ನವ್ರು ಪುಕ್ಷಟ್ಟಿ ಅಕ್ಕಿ ಕೊಡಾಕಂತಾರ. ಅದ ಬ್ಯಾಳಿಗೆ ಖಾರ ಉಪ್ಪು ಹಾಕೊಂಡು ತಿಂದ ಶಿಸ್ತ ಕಟ್ಟಿ ಹಿಡಿದು ಕುಂತ್ ಬಿಡ್ತಾರ ಮಂಗ್ಯಾನ ಮಕ್ಳು. ಅದಕ್ಕೆ ನಮ್ಮೂರ ಆಳ್ ಬೇಡ ಅಂತೇಳಿ ಕುಂದಗೋಳ ಆಳು ಹೇಳಿ ನಾನು. ಬಾಬಾ ಅದಕ್ಕೆ ಯಾಕೆ ತಿಳಿ ಕೆಡ್ಸ್ಕೊಂತಿ? ಹೊಟ್ಟೆ ಸತಿ ಊಟ ನೀಡಿ.
ಇವ್ರು ನೋಡಿದ್ರೆ ಹಿಂಗಂತಾರ, ಅವ್ರು ನೋಡಿದ್ರೆ ಹಂಗಂತಾರ.
ಹಲೋ, ಹಾಂ ಆರಾಮಿದಿತ್ತು, ನೀವು ಆರಾಮಿದಿರಿಲ್ಲ? ಹಾಂ, ಇಲ್ಲ ಮಳಿನೂ ಭಾಳ ಹತ್ತೈತಿ ನಮ್ಮಲ್ಲಿನೂ. ಈಗ ಇವತ್ತ ಕುಂದಗೋಳ ಆಳು ತರಿಸಿ ಗೊಬ್ಬರ ಹಾಕಕ್ಕೆ ಹಚ್ಚೀನಿ. ಹಾಂ, ಮನೆಗೆ ಮಳಿನೂ ಭಾಳ ಹತ್ತೈತಿ, ಮನಿನೂ ಭಾಳ ಬಿದ್ದಾವ ಊರಾಗ. ಆಯ್ತು ಆಯ್ತು. ಯಾಕೆ ಬಂದ ರಂಗಪ್ಪ? ಯಾಕೋ ರಂಗಪ್ಪ ಮಧ್ಯಾಹ್ನ ಬಂದ್ರಿ ಇವತ್ತ?
ಗೌಡ್ರ, ಮಳಿಗೆ ಮನಿ ಬಿದ್ದತ್ತಂತ್ರಿ, ನಿಜಗುಂಡಿಗೆ ಬಂದು ಹೇಳಿದ್ರಿ, ಅದಕ್ಕೆ ಬಂದೀವ್ರಿ.
ನಿಮ್ಮದು ಮನಿ ಬಿತ್ತಂತ? ಯಾರು ನೋಡಿದ್ರ ಅದನ್ನ?
ಏ ನಾನೇ ನೋಡೋಣ ಗೌಡ್ರ, ಮನೆ ಬಿದ್ದಿದ್ದಕ್ಕೆ ಹೊಲಕ್ಕೆ ಹೋಗಿ ಕರ್ಕೊಂಬಂದಾನ ಪಾಪ.
ಮತ್ತ ಮನಿನೂ ಬಿದ್ದೈತಿ, ನಿಮ್ಗ ಮ್ಯಾಲ್ ಮನಿ ಇದ್ರ ಕೊಡ್ರಿ.
ಮ್ಯಾಗಿನ ಮನ್ಯಾಗ ಸಾಮಾನು ಭಾಳ ಅದಾವ, ಕಳೆ ಸಾಮಾನು ಅದೆಲ್ಲ ಹೊಟ್ಟೆವಿ. ಈ ಸದ್ಯ ಮೆಟ್ಟಿಗೆ ಅವನ್ನೆಲ್ಲ ಸಾಮಾನು ಮನ್ಯಾಗ ಬಿದ್ದಿದ್ದನ್ನ ಒಂದು ಸೈಡ್ ಇಟ್ಕೋರಿ.
ಹ್ಞೂ ರೀ. ಹ್ಞೂ ರೀ.
ಇಟ್ಕೊಂಡ ಇರ್ರಿ, ನಾ ಏನಾರ ವ್ಯವಸ್ಥೆ ಮಾಡ್ತೇನಂತ. ಏ ನೀನು ಒಟ್ಟು ಕೈ ಗುಡ್ಸೋರಿಗೆ.
ಏ ಮಾಡ್ತೇನೆ ಬರ್ರಿ.
ಹಾಂ ಆಯ್ತು, ಹೋಗ್ರಿ, ಬಡ ಬಡ ಹೋಗ್ರಿ.
ಹ್ಞೂ.
ಮನಿ ಇವ್ರದ್ದು ಬಿತ್ತ. ಸಂಜಾಗ ಏನು ಮಾಡೋದು? ಸಂಜಾಗ ಹೇಳಿ ಏನ್ರ ವ್ಯವಸ್ಥೆ ಮಾಡೋಣ ತಡಿ. ಅಂದ್ರೆ ನನಗೂ ಅನುಕೂಲ ಆಗಿರ್ಬೇಕು, ಅಂತ ಮನಿನ ಹುಡುಕ್ಬೇಕು ಇವ್ರಿಗೆ. ಅವಾಗ ಹೇಳೋನ್ ತಡಿ.
ರಂಗಪ್ಪಣ, ಇದ ಮನಿ ನೋಡಪ್ಪ.
ಹಾಂ ರೀ. ಹೌದನ?
ಬರ್ರಿ, ಕುತ್ಕೋರಿ. ರಂಗಪ್ಪಣ, ಇಲ್ಲೇ ಬೇರೆ ಯಾರ್ದು ಏನಿಲ್ಲ, ಇದು ನಮ್ದು ಸ್ವಂತ ಮನಿ.
ಆಯ್ತು. ಹಾಂ,
ಹೆಣ್ಮಕ್ಳು ಹಬ್ಬಕ್ಕೆ ಅಂತೇಳಿ 4 ದಿವಸ ಊರು ಯಾರ ಸ್ವಲ್ಪ ಅವ್ರು ಬರೋ ಮಟ ಎಲ್ಲ ಇದು ನಿಮ್ದ ಅಂತ ಮನಿ ತಿಳ್ಕೊಂಡು ಆರಾಮಿರಿ.
ಹೌದನ? ಹಾಂ ಹಾಂ, ಚಲೋ ಆತು ಬಿಡು ಮರ. ನಮಗೂ ಮನೆ ಬಿದ್ದದಕ್ಕೆ ಒಂದು 4 ದಿವಸ ಇದ್ದದಕ್ಕೆ ಪುಣ್ಯ ಐತ್ಲಿ ನಿನಗಟ್ಟ.
ಗೌಡ್ರ ಬೇರೆ 4 ದಿನದಾಗ ಬೇರೆ ಎಲ್ಲಾರು ಮನಿ ವ್ಯವಸ್ಥೆ ಮಾಡ್ತಾರಂತ, ಅಲ್ಲಿ ಮಟ ನಿಮ್ದ ಮನಿ ಅಂತ ತಿಳ್ಕೊಂಡು ಆರಾಮಾಗಿರ್ರಿ.
ಹಾಂ, ಆಯ್ತು ಆಯ್ತು ಆಯ್ತು, ಇರ್ತೈತು.
ಮುಂದೆ ಏನಾರ ವ್ಯವಸ್ಥೆ ಮಾಡೋಣ.
ಹಾಂ,
ಚಾ ತರ್ತಂತ
ಈ ಬ್ಯಾಡ ಬಾ ಬ್ರಹ್ಮಣ. ನೋಡು, ಹಳ್ಳ್ಯಾಗ ಇಷ್ಟು ಅನುಕೂಲ ಮಾಡ್ತಾರ, ಪೇಟ್ಯಾಗ ಎಲ್ಲ ನೋಡ್ತಾರ, ಒಬ್ರಿಗೊಬ್ರು ಮಾರಿ ನೋಡ್ಲಂಗ ಇರ್ತಾವಲ್ಲಿ.
ಅದಕ್ಕ ಹಳ್ಳ್ಯಾಗ ಮದ್ವಿ ಮಾಡ್ಕೊಂಡ್ ಬಂದೇನಿ.
ತೋರಿ, ಚಾ ತೋರಿ. ರಂಗಣ್ಣ, ನಾನು ಗೌಡ್ರಿಗೆ ಹೇಳಿಬಿಟ್ಟಾನಿ 4 ದಿವಸ ಸೂಟಿ ಮಾಡ್ತಾನೆ ಅಂತ ಹೇಳಿ.
ಹಾಂ,
ಈಗ ಬರೋದು 2-3 ದಿನ ಲೇಟ್ ಆಗ್ಬೋದು.
ಹೌದನ?
ಅದಕ್ಕೆ ಸೂಟಿ ಮಾಡಿ ಅಂತ ಹೇಳಿನೆ.
ಹಾಂ,
ಬಾರ್ವಾ, ಮನೆ ತೋರಿಸ್ತೇನೆ,
ಈ ಹೋಗಿ ಒಳಗೆ ಏನೇನಿದ್ ನೋಡ್ಕೊಂಬಾ ಒಟ್ಟು.
ನಾ ಏನ್ ಮಾಡ್ಲಿ ನೋಡಿ, ಹೋಗಿ ಅಡಿಗೆ ಮಾಡವ ನೀ ಹೋದಿಲ್ಲ ನೋಡ್ಕೋ ಹೋಗ್.
ಈ ಮುಂದೆ ಏನಾರು ಮಾಡಿದ್ರತ್ತ ಈಗ ನಾನು ಮರ್ಯಾದೆ ಕಳಿಬೇಕಂತ ಮಾಡಿನ, ಹೋಗಿ ನೋಡ್ಕೊಂಬಾ ಆಟ.
ಬಾರ್ವಾ. ನೋಡು, ಇದು ಪೂಜಾ ಮನಿ. ಇಲ್ಲೇ ಒಲಿ ಬೇಕಂದ್ರೆ ಒಲೆ ಮಾಡೋಂಗಿದ್ರ ಒಲೆ ಮಾಡ್ಕೊರಿ, ಇಲ್ಲ ಅಂದ್ರೆ ಗ್ಯಾಸಿನ ಕಟ್ಟೆ ಐತಿ, ಗ್ಯಾಸ್ ಮಾಡ್ಕೊರಿ. ಅದು ಅಲ್ಲಿ ಅಷ್ಟು ಡಬ್ಬ್ಯಾಗೆಲ್ಲ ರೇಷನ್ ಐತಿ, ನಿಮ್ಗೆ ಏನೇನು ಬೇಕಂದ್ರೆ ಮಾಡ್ಕೊಂಡ್ ತಿನ್ರಿ. ನಾ ಬರ್ಲೇ ಅಮ್ಮ?
ಹಾಯ್.
ರಂಗಪ್ಪಣ, ಇಲ್ಲೇ ಚಾವಿ ಐತಿ, ಅವ್ರಿಗೆ ಎಲ್ಲ ತೋರ್ಸೇನೀಗ, ಅವ್ರಿಗೆಲ್ಲ ತೋರ್ಸೇನಿ.
ಹೌದಪ್ಪ. ಹಾಂ ರೀ. ಹ್ಞೂ
ಚಾವಿನೂ ಇಲ್ಲೇ ಐತಿ.
ಹ್ಞೂ
ನೀನು ಕೆಲ್ಸಕ್ಕೆ ಇಲ್ಲಿಂದ ಹೋಗು, ಇಲ್ಲಿಂದ ಬಾ.
ಹ್ಞೂ,
ಮನೆ ಕಡೆ ಚಾವಿ ಹಾಕೊಂಡು ಹೋಗು.
ಹಾಂ, ಓಕೆ ಅಂತ.
ಹಾಂ, ನಾ ಬರ್ಲೇ?
ಆಯ್ತು.
ನಂಗೆ ಬಸ್ ಗೊತ್ತಾಗತ್ತೆ.
ಹಾಂ, ಬರ್ಪ. ಆಯ್ತು, ಹೋಗಿ ಬರ್ಪ.
ಹೋಗ್ರಿ, ಎಲ್ಲ ಕರೆಕ್ಟ್ ಐತಿ, ಅಡಿಗೆ ಮಾಡಿ ಹೋಗ್ರಿ.
ಆಯ್ತು ತಗೋಪ್ಪ, ಕರ್ಮ.
ಗೌಡ್ರಿಗರ ಇಲ್ಲಿ ಬಂದಿತ್ತು ಹೇಳೋನು.
ಮತ್ತೇನು ಗೌಡ್ರ, ಹೊಲ್ದಾನ ಕೆಲಸ ಎಲ್ಲ ಮುಗ್ದಂಗೆ ಅದಾವನ್ರಿ?
ಎಲ್ಲ ಮುಗ್ದವ ಮರ. ಈ ಮಳಿ ಹತ್ತಿದ್ದಕ್ಕೆ ಎಲ್ಲ ಜವಳಿ ಹಿಡ್ದಂಗೆ ಆಗ್ಬಿಟ್ಟಾವ ಅದ್ರಾಗ.
ಏ ಮಳಿದ ದೊಡ್ಡ ಸಮಸ್ಯೆ ಆಗ್ಬಿಟ್ಟತ್ರಿ ಗೌಡ್ರ.
ಹೌದು, ಈಗ ಏನಾಗ್ಬಿಟ್ಟಾವ ಅಂತಂದ್ರೆ ಇವತ್ತು ಆಳೊಂದು ನಮ್ಮ ಊರಾಗ ಸಿಗಂತಿದ್ದಿಲ್ಲ.
ಹೌದ್ರಿ
ಕುಂದಗೋಳಿಂದ 25 ಆಳು ತರಿಸಿ ಕೆಲಸ ಮಾಡ್ಸಾಕಂತಾನೆ.
ಹೌದ್ರಿ.
ಹಾಂ, ಇವತ್ತಿಗೆ ಮುಗ್ದಂಗೆ ಆಗ್ಯಾವೆಲ್ಲ.
ಹಾಂ ಹಾಂ,
ಇನ್ನೇನು ಹೊರಪಾದ್ರೆ ಚಲೋ ಆಕತಿ.
ಹೊರಪ ಬೀಳುವಲ್ರಿ ಅವನವನಿದು.
ಹ್ಞೂ ಹ್ಞೂ ಆಯ್ತು ತಡಿ, ಸ್ವಲ್ಪ ಆ ಕಡೆ ಹೋಗಿ ಬಾ.
ಹಾಂ ಮಾತಾಡ.
ಹಾ ಹಲೋ ಗೌಡ್ರ, ಎಲ್ಲದಿರಿ?
ಹೇಳ್ರಪ್ಪ. ಇಲ್ಲೇ ಊರ ಕಡೆ ಇದ್ಯಾ?
ನಾವು ಬರ್ಮಣ್ಣರ್ ಮನಿಗೆ ಬಂದೇವಿ.
ಹೌದನ?
ಮನಿ ಬಿದ್ದೇತಲ್ಲ, ಮತ್ತ ಅವ್ರ ಮನ್ಯಾಗೂ ಯಾರಿದ್ದಿದ್ದಿಲ್ಲ, ಅವರು 4-5 ದಿವ್ಸ ಊರಿಗೆ ಹೋಕ್ಕೇವಂತ ಹೇಳಿ ಹೋಗ್ಯಾರ.
ಹ್ಞೂ ಹಾಂ ಹಾಂ
ನಾವ ಇಲ್ಲೇ ಅದೇವಿ. ಕೆಲ್ಸಕ್ಕೆ ಇಲ್ಲಿಂತ್ರ ಹೋಗುದ್ ಬರೋದ್ ಮಾಡ್ತೇವೆ ತಗೋರಿ. ಆದ್ರ ನನಗಂತ್ರು ಈ ತಗಡಿನ ಮನ್ಯಾಗ ಇರಾಕ ಆಗ್ವಲ್ತ. ನೀವ ಎಲ್ಲಾರ ಚಲೋ ಮನಿ ನೋಡ್ರಲ್ಲ.
ಆಯಿತು, ನೀವು ಒಟ್ಟು ರೆಡಿ ಆಗೋ ಮಟ್ಟ ಅಲ್ಲೇ ಇರ್ರಿ.
ಹಾ
ಈಗ ನಾನು ಅಲ್ಲಿ ಬರ್ತೇನೆ ತಗೋ.
ಹಾ ಹಾ
ಗೌಡ್ರಿಗೆ ಹೇಳಿದ್ದೆ
ಹಾ ಹಾ ಹೇಳೇನ್ ತಗೋರಿ. ಯಾಕ್ರಿ ಗೌಡ್ರ ಇನ್ನೂ ಮಕ್ಕೊಂಡಿಲ್ಲ? ಇಲ್ಲ, ನಂಗೂ ಹೊಸ ಜಾಗ ಅಲ್ಲ, ನಿದ್ದೆನೇ ಬರವಲ್ತು. ಹೌದು, ಅವ್ರು ಮಕ್ಕೊಂಡಾರ. ಮತ್ತು ಪಂಚಮಿ ಬಂತ ನಂಗೇನು ಕೊಡಿಸ್ತೀರಿ? ಇಲ್ಲಿಲ್ಲ, ನಾ ಹಂಗೇನು ಸೀರೆ ಗಿರಿ ಏನು ಬೇಡ, ನನ್ನ ಕಡೆ ರಗಡ್ ಬಿದ್ದಾವ. ಹಾಂ, ಮತ್ತು ಬಂಗಾರ ಕೊಡಿಸ್ರಲ್ಲ. ಹಂಗೇನು ಎಷ್ಟು ಬೇಕಂತೇನು ಕೇಳಂಗಿಲ್ಲ, ನಿಮ್ಗೆ ಎಷ್ಟು ಇಷ್ಟ ಆಗ್ತೈತೆ ಅಷ್ಟು ಕೊಡಿಸ್ರಿ. ಏ ಇಲ್ಲ, ಮಕ್ಕೊಂಡಾರ ಅವ್ರು. ಮಾತಾಡಂದ್ರೆ ಈ ರಾತ್ರಿಯಾಗ ನಾ ಏನು ಮಾತಾಡ್ಲಿ? ಎದ್ರಿಗೆ ಸಿಕ್ಕರೆ ಒಂದು ಅಕ್ಷರ ಬರುದಿಲ್ಲ ನಿಮ್ಮ ಬಾಯಾಗ. ಫೋನ್ಯಾಗಂದ್ರೆ ಇಡೀ ರಾತ್ರಿ ಮಾತಾಡ್ತೀರಿ. ಏನಾಗೋದಿಲ್ಲ ತಗೋ ನಿಮ್ಮ ಕೈಯಾಗ, ಬರೀ ಮಾತಷ್ಟೇ ನಿಮ್ಮ. ಮತ್ತು ಇಂಗ್ಲೀಷ್ ಕಲಿತೇನಂದ್ರಲ್ಲ, ಹೇಳ್ಕೊಡ್ತೇನೆ, ಕಲಿತೀರೇನು? ಹಾಂ, ಏನಿಲ್ಲ, ಭಾಳ ಈಸಿ ಇರ್ತದೆ, ಅದೇನು ಹಾಗೇನು ಡಿಫಿಕಲ್ಟ್ ಇರಂಗಿಲ್ಲ ನಿಮಗೆ ಕಲೀಲಿಕ್ಕೆ. ಹಾಂ, what are you doing ಅಂದ್ರೆ ಏನು ಮಾಡಾಕತ್ತೀರಿ ಅಂತ. ಹಾಂ, what are you doing. ಹಾಂ, how are you ಅಂದ್ರೆ ನೀವು ಹೆಂಗಿದ್ದೀರಿ ಅಂತ ಕೇಳಲಿಕ್ಕೆ. ಸೊ ಈಗ ನಿಮಗೆ ಯಾರಾದ್ರೂ how are you ಅಂತ ಕೇಳಿದ್ರಂದ್ರೆ ನೀವು I am fine ಅನ್ಬೇಕು, ಏನಂದ್ರೆ I am good ಅಂತ ಹೇಳ್ಬೇಕು. ಹಾಂ, how are you, ನೀವು ಅದನ್ನು ಟೈಪ್ ಮಾಡ್ಕೊಳಿಕತ್ತೀರೇನು? ಎದ್ರಿಗೆ ಸಿಕ್ಕಾಗ ಹೇಳ್ಕೊಡ್ತೇನೆ ಬಿಡ್ರಿ. ಹಾಂ, ಈಗ ಅದನ್ನು ನಿಮ್ಗೆ ವಾಪಸ್ ಯಾರು how are you ಅಂತ ಕೇಳಿದ್ರೆ I am fine ಅನ್ಬೇಕು. ಅಂದ್ರೆ ನಾ ಆರಾಮಿದ್ದೀನಿ, ನಾ ಚಲೋ ಇದ್ದೀನಿ ಅಂತ ಹೇಳಲಿಕ್ಕೆ I am fine ಅಂತಾರೆ. ಹಾಂ, ನೀವು ಬೇರೆದವರಿಗೆ ನೀವು ಏನು ಮಾಡಾಕತ್ತೀರಿ ಅಂತ ಕೇಳ್ಬೇಕಂದ್ರೆ what are you doing.
Roopa, ಮಕ್ಕೊಂದಿಲ್ಲ ಇನ್ನೂ?
ಹಾಂ,
ಟೈಮ್ ಎಷ್ಟಾಯ್ತು? ಯಾರು ಕೂಡ ಮಾತಾಡತ್ತಿ? ಯಾರು ಅವ್ರು?
ನನ್ನ ಗೆಳತಿರಿ. ಹಾಂ ಹಾಂ
ಒಟ್ಟು ಗಂಟ್ಲು ಕೆರೆ ಆಗ್ತೈತಿ, ಬಿಸಿನೀರು ಅದೊಂದು ತುಂಬಾರ ಬಸ್.
ಹಾಂ, ನಾಳೆ ಹಚ್ತೇನೆ ತಗೋ. ಹಾಂ ಸರಿ ಸರಿ, ಬಾಯ್, ಗುಡ್ ನೈಟ್.
44, 56,
ರೀ, ನೀರ ಬಿಸಿ ಭಾಳ ಬೇಕು, ಮೀಡಿಯಂ ಇದ್ರೆ ಸಾಕು.
88. ಓ. ಏ ಮೇಡಮ್ ಇದ್ರ ತಂಬ ಸಾಕು.
ರೀ, ತಗೋರಿ ನೀರ್.
88, 88, 88 ಯಾರ ನಂಬರ್ ಇರ್ಬೇಕಿದು?